ಪ್ರೀತಿಯ ವೀಕ್ಷಕರೇ ನಮಸ್ತೆ. ನಮ್ಮ ಮಾಧ್ಯಮಕ್ಕೆ ತಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ನೋಡಿ, ನಾವು ನೇತ್ರಾವತಿ ನದಿ ಅಂದರೆ ಭಾಳ ದೇವರಿಗೆ ಸಮಾನ ಅಂತ ಹೇಳಿ ಅಲ್ಲಿ ಹೋಗ್ತೀವಿ, ಸ್ನಾನ ಮಾಡ್ತೀವಿ, ಭಗವಂತನ ನೆನೆಸ್ತೀವಿ. ಆದರೆ ನೇತ್ರಾವತಿ ದಡದಲ್ಲಿ ಹಲವಾರು ಹೆಣ್ಣು ಮಕ್ಕಳ ರಕ್ತದಾಹ ನಡೆದಿದೆ ಅಂದರೆ ನಂಬ್ತೀರಾ? ಆದರೆ ಎಲ್ಲದಕ್ಕಿಂತ ಮೊದಲು ನಮ್ಮ ಯೂಟ್ಯೂಬ್ ಬಾತ್ಮೀದಾರರು ಸಮೀರ್ ಅವರಿಗೆ ನಾವು ಮೊದಲು ತುಂಬ ಸ್ವಾಗತ ಕೊಡ್ತೀವಿ. ಅಲ್ಲಿಂದ ನಮ್ಮ ಗಿರೀಶ್ ಮಟ್ಟಣ್ಣನವರಿಗೂ ತುಂಬ ಹೃದಯವಾದ ಧನ್ಯವಾದಗಳನ್ನ ಹೇಳ್ತೀವಿ. ಯಾಕೆಂದರೆ ಈ ಒಂದು ಸೌಜನ್ಯ ಅನ್ನೋ ಒಂದು ಕೇಸನ್ನು ಇಂಚಿಂಚಾಗಿ ಎಳೆ ಎಳೆಯಾಗಿ ಬಿಡಿಸಿದ್ದು ಭಾಳ ಸಂತೋಷ. ನೋಡಿ, ಸೌಜನ್ಯ ಅನ್ನೋ ಹೆಣ್ಮಗಳನ್ನ ಯಾವ ರೀತಿ ಬರ್ಬರವಾಗಿ ಕೊಲೆ ಮಾಡಿ ಆಕೆಯ ದೇಹವನ್ನು ಯಾವ ರೀತಿ ಎಸ್ತಿದ್ರು ಅಂತ ಎಲ್ಲರಿಗೂ ಗೊತ್ತಿದೆ. ನಮ್ಮ ಸಮೀರ್ ಅವರು ಅದನ್ನು ಇಂಚಿಂಚಾಗಿ ಬಿಡಿಸಿ ಹೇಳಿದ್ದಾರೆ. ಇದರಲ್ಲಿ ಈ ಸಂಬಂಧವಿಲ್ಲದ ವ್ಯಕ್ತಿಯನ್ನು ಫಿಟ್ ಮಾಡಿ ಅಮಾಯಕರನ್ನು ಇಲ್ಲಿ ಕೇಸಲ್ಲಿ ಫಿಟ್ ಮಾಡೋ ಥರ ಚಿತ್ರಹಿಂಸೆ ಕೊಟ್ಟು ಅವರಿಂದ ಬಂದಂತಹ ಸಾಕ್ಷಿಯನ್ನು ನಾಶಪಡಿಸಿ ಈ ಕೇಸ್ಗೆ ಎಳೆ ಇಲ್ದಂಗೆ ಮಾಡಿದಂಥ ಇನ್ಸ್ಪೆಕ್ಟ್ರು ಎಲ್ಲದನ್ನು ಎಳೆ ಎಳೆಯಾಗಿ ನಮ್ಮ ಸಮೀರು ತಮ್ಮ ಮುಂದಿಟ್ಟಿದ್ದಾರೆ. ನಿಜವಾಗೂ ಈ ಕೇಸನ್ನು ಒಪ್ಕೊಳ್ಳೋ ಥರ ಮಾಡಿ ಅವ್ರಿಗೆ ಟಾರ್ಚರ್ ಕೊಟ್ಟು ಠಾಣೆಯಲ್ಲೇ ಪೊಲೀಸ್ನರು ಕೇಸನ್ನು ದಾರಿ ತಪ್ಪಿಸಿದ್ದಾರೆ. ಸಂತೋಷ್ ರಾವ್ಗೆ ಅವರು ಕೊಟ್ಟಿರೋ ಟಾರ್ಚರು ನಿಜವಾಗೂ ಭಾಳ ಬೇಜಾರಾಗ್ತದೆ. ಆದರೂ ವಿಧಿ ಇಲ್ದಲೇ ಸಂತೋಷ್ ರಾವ್ ಅಲ್ಲಿ ಜೈಲು ಅನುಭವಿಸ್ಬೇಕಾಯ್ತು. ಇರಲಿ, ಅದೇನೇ ಆಗಲಿ, ನಮ್ಮ ಪೊಲೀಸಪ್ಪ ಮಾಡಿದ್ದು ಭಾಳ ಬೇಜಾರು. ಕಣ್ಣಲ್ಲಿ ನೋಡಿದಂಥ ಮಾ ಬಾಲ್ಕಿ ಇದ್ಕಿದ್ದಂಗೆ ಹತ್ತು ನಿಮಿಷದಲ್ಲಿ ಕಾಣೆ ಆದ್ಲು ಅಂದರೆ ಅದು ಹೆಂಗೆ ಅಂತೀರ? ಸಾಕ್ಷಿ ಇಲ್ಲ, ಸಾಕ್ಷಿ ಸಿಗ್ದಂಗೆ ಮಾಡಿದಾರಲ್ಲ ಪೊಲೀಸ್ ಮಹಾನುಭಾವರು, ಅವ್ರಿಗೆ ಯಾವ ಥರ ಬುದ್ಧಿ ಹೇಳ್ಬೇಕು ಗೊತ್ತಿಲ್ಲ. ಇದೆಲ್ಲ ಕ್ಕೆಲ್ಲ ಮುಖ್ಯ ಕಾರಣ ನಮ್ಮ ಗಿರೀಶ್ ಮಟ್ಟಣ್ಣವರು ಇದ್ರ ಬಗ್ಗೆ ತಲೆ ಕೆಡಿಸ್ಕೊಂಡು ಈ ಕೇಸನ್ನು ಈಚೆ ತರಬೇಕು ಅಂತೇಳಿ ಹೋರಾಟ ಮಾಡ್ತಿದ್ದಾರೆ. ಇವ್ರಿಗೆ ನಮ್ಮ ಮಾಧ್ಯಮದಿಂದ ಧನ್ಯವಾದಗಳು.
ಇನ್ನು ಇದೇ ಜಾಗದಲ್ಲಿ ನಾರಾಯಣರಾವ್ ಕೊಲೆ ಆಗುತ್ತೆ. ಮಾವುತ ನಾರಾಯಣರಾವ್ ಅವ್ರನ್ನ ಹೇಗೆ ಸಾಯಿಸ್ತಾರೆ ನೋಡಿ, ಅದೆಲ್ಲ ನೋಡೋಕ್ಕೆ ಅಸಹ್ಯ ಆಗ್ತದೆ. ತನ್ನ ಕೆಲಸ ಜಾಗದಲ್ಲೇ ಕೆಲಸ ಮಾಡುವ ಮಾವುತನನ್ನೇ ಕೇವಲ ಜಾಗಕ್ಕಾಗಿ ಕೊಲೆ ಮಾಡ್ತಾರಂದರೆ ನೀವು ನಂಬ್ತೀರಾ? ವೇದವಲ್ಲಿ ಅನ್ನೋ ಟೀಚರ್ನ ಪ್ರಿನ್ಸಿಪಾಲ್ ಪೋಸ್ಟ್ಗೋಸ್ಕರ ಹೋರಾಟ ಮಾಡಿದ್ದಕ್ಕೆ ಹೇಗೆ ಕೊಲೆ ಮಾಡಿದ್ರಂದರೆ ಅದು ಹೇಳೋಕ್ಕೆ ಅಸಹ್ಯ ಆಗ್ತದೆ. ಹೀಗೆ ಇಲ್ಲಿ ಎಷ್ಟೋ ಜನ ಹೆಣ್ಣು ಮಕ್ಕಳ ದಾರುಣ ಕೊಲೆ ನಡೀತಿದೆ. ಅಷ್ಟೇ ಅಲ್ಲ, ಕೆಲವು ಸ್ವಾರ್ಥಕ್ಕೋಸ್ಕರ ಎಷ್ಟೆಷ್ಟು ಅಮಾಯಕರ ಕೊಲೆಗಳು ನಡೆದಿದೆ. ಇದನ್ನು ನಮ್ಮ ಯೂಟ್ಯೂಬರ್ ಸಮೀರ್ ಅವರು ಇಂಚಿಂಚಾಗಿ ಎಳೆ ಎಳೆಯಾಗಿ ಬಿಡಿಸಿದ್ದಾರೆ. ಇವರಿಗೆ ನಮ್ಮ ಮಾಧ್ಯಮದ ವತಿಯಿಂದ ತುಂಬ ಧನ್ಯವಾದಗಳು. ಅಷ್ಟೇ ಅಲ್ಲದೆ ಇಲ್ಲಿ ಪದ್ಮಲತಾ ಅನ್ನೋ ಹೆಣ್ಮಗಳನ್ನ ಅಮಾನುಷವಾಗಿ ಕೊಲೆ ಮಾಡಲಾಗಿದೆ. ಹಿಂದೆ ನಮ್ಮ ಪತ್ರಕರ್ತರೊಬ್ಬರು ಇದ್ರ ಬಗ್ಗೆ ಹೇಳಿದರು, ಬರೆದಿದ್ರು. ಆದರೂ ಮಾತ್ರ ಯಾರೂ ತಲೆ ಕೆಡಿಸ್ಕೊಂಡಿರಲಿಲ್ಲ. ಇಲ್ಲಿ ಈ ನೇತ್ರಾವತಿ ನದಿಯ ದಡದಲ್ಲಿ ಎಷ್ಟು ಹೆಣ್ಣು ಮಕ್ಕಳು ಅಮಾಯಕವಾಗಿ ಸತ್ತಿದ್ದಾರೆ, ಇದು ಯಾರಿಗೂ ಕಣ್ಣಿಗೂ ಬಿದ್ದಿರಲಿಲ್ಲ. ಆದರೆ ಈಗ ಇದನ್ನು ನಮ್ಮ ಗಿರೀಶ್ ಮಟ್ಟಣ್ಣನವರು ತನ್ನ ಬುದ್ಧಿಶಕ್ತಿಯಿಂದ ಸಮೀರವರ ಮೂಲಕ ಈ ಒಂದು ಕೇಸನ್ನು ಇಂಚಿಂಚಾಗಿ ಬಿಡಿಸಿಟ್ಟಿದ್ದಾರೆ ಅಂದರೆ ನಿಜವಾಗೂ ನೇತ್ರಾವತಿ ದಡದಲ್ಲಿ ಇನ್ನು ಎಷ್ಟೋ ಹೆಣ್ಣು ಮಕ್ಕಳು ಸಾವು ನಡೆದಿದೆ ಅನ್ನೋದು ಕಂಡಿಡು ಬರ್ತಾ ಇದೆ. ದಯಮಾಡಿ ಏನಾದರೂ ಮಾಡಿ, ಸೌಜನ್ಯ ಅಂತ ಅಲ್ಲ ಅಷ್ಟೇ ಅಲ್ಲ, ಇಲ್ಲಿ ಸತ್ತಿರೋ ಎಷ್ಟೋ ಹೆಣ್ಣು ಮಕ್ಕಳಿಗೆ ದಯಮಾಡಿ ನ್ಯಾಯ ಸಿಗಬೇಕು. ಇದನ್ನು ಈಚೆಗೆ ಎಳೆ ಎಳೆಯಾಗಿ ಬಿಡಿಸಿಟ್ಟ ಸಮೀರ್ ಅವ್ರಿಗೂ ಗಿರೀಶ್ ಮಟ್ಟಣ್ಣನವ್ರಿಗೂ ಒಳ್ಳೆಯದಾಗಲಿ ಅಂತೇಳಿ ನಮ್ಮ ಮಾಧ್ಯಮದ ವತಿಯಿಂದ ತುಂಬ ಹೃದಯ ಧನ್ಯವಾದಗಳನ್ನ ಹೇಳ್ತಾ ಇದ್ದಿದ್ವಿ. ಈ ನಡೆದಿರೋವಂಥ ಕೃತ್ಯಗಳಿಗೆ ತಾವುಗಳು ಸಹಕಾರ ನೀಡಬೇಕು. ಸತ್ಯ ಹೊರಗೆ ಬರಬೇಕಷ್ಟೇ. ಯಾರು ಕೊಲೆ ಮಾಡಿದರೆ, ಆ ಐವರು ಜನ ಯಾರು, ಅಂದು ಆ ಬೆಟ್ಟಕ್ಕೆ ಅಲ್ಲಿ ಯಾಕೆ ಹೋಗಿದರು, ಅಮಾಯಕನನ್ನು ಎಳೆದು ತಂದು ಸ್ಟೇಷನ್ಗೆ ಯಾಕೆ ಒಪ್ಪಿಸಿದ್ರು ಅನ್ನೋದು ಭಾಳ ಮುಖ್ಯ. ಆದ್ದರಿಂದ ಈ ತನಿಖೆ ಆಗಬೇಕು. ಇಲ್ಲಿ ನಡೆದ ಹೆಣ್ಣು ಮಕ್ಕಳ ದಾರುಣ ಸಾವುಗೆ ನ್ಯಾಯ ಸಿಗಬೇಕಂತೇಳಿ ನಾವು ಕೇಳ್ಕೊಳ್ತಾ ಇದ್ದೀವಿ.